ಕೊರೋನಾಗೆ ರಾಜ್ಯದಲ್ಲಿ ಒಂದು ಬಲಿ. ಅರವತ್ನಾಲ್ಕು ವರ್ಷದ ವ್ಯಕ್ತಿ ಕೊರೋನಾ ಸೋಂಕಿನಿಂದ ಸಾವು. ನ್ಯುಮೋನಿಯಾ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ವ್ಯಕ್ತಿ ಸಾವು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಕೊರೋನಾಗೆ ಇದು ಮೊದಲ ಬಲಿ. ನಾಲ್ಕನೇ ಅಲೆಯಲ್ಲಿ ಕೊರೋನಾಗೆ ಮೊದಲ ಬಲಿಯಾಗ್ತಾ ಇರುವಂತದ್ದು. ಕೊರೋನಾಗೆ ರಾಜ್ಯದಲ್ಲಿ ಮೊದಲ ಬಲಿಯಾಗಿದೆ. ಅರವತ್ನಾಲ್ಕು ವರ್ಷದ ವ್ಯಕ್ತಿ ಕೊರೋನಾ ಸೋಂಕಿನಿಂದ ಸಾವನ್ನಪ್ಪಿದ್ದಾರೆ. ನ್ಯುಮೋನಿಯಾ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ವ್ಯಕ್ತಿ ಸಾವನ್ನಪ್ಪಿರುವಂತದ್ದು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊರೋನಾದಿಂದಾಗಿ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಐದು ದಿನಗಳ ಹಿಂದೆ ಆಸ್ಪತ್ರೆಗೆ ದಾಖಲಾಗಿದ್ರು ಈ ಒಂದು ವೃದ್ಧ ವ್ಯಕ್ತಿ. ಹಲವು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಂತಹ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಅದರ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು. ವ್ಯಕ್ತಿಯಲ್ಲಿ ಜೆಎನ್ ಒನ್ ರೂಪಾಂತರಿ ಇತ್ತ ಎಂಬುದರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ಅಂದ್ರೆ ಕೊರೋನಾದಿಂದ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಮಾದರಿಯನ್ನ ಸಂಗ್ರಹಿಸಿ ರೂಪಾಂತರಿ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಕೊರೋನಾಗೆ ರಾಜ್ಯದಲ್ಲಿ ಮೊದಲ ಬಲಿ ಆಗಿರುವಂತದ್ದು. ಏನಾಗ್ಬಿಡತ್ತೆ, ಕೊರೋನಾ ಹೋಗ್ಬಿಟ್ಟಿದೆ, ಇನ್ಯಾರು ತಡೆಯೋರ್ ನಮ್ನ ಅಂತ ಹೇಳಿ ನೆಗ್ಲಿಜೆನ್ಸ್ ಇಂದ ಎಲ್ಲೆಲ್ಲಿ ಗುಂಪು ಸೇರ್ತಾರೋ ಅಲ್ಲಿ ನಾವು ಕೂಡ ಒಬ್ರಾಗಿರೋಣ, ಮಾಸ್ಕ್ ಯಾಕೆ, ಕೈ ತೊಳೆಯೋದು ಯಾಕೆ, ಡಿಸ್ಟೆನ್ಸ್ ಯಾಕೆ ಅಂತ ಹೇಳಿ ಎಲ್ಲವನ್ನ ಸೈಡ್ಗೆ ತಳ್ಳಿ ಹೋಗ್ತಾ ಇದ್ದಂತಹ ಜನ ಇನ್ನು ಮುಂದೆನಾದ್ರೂ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಇಲ್ಲಿ ನಾವು ಭಯಪಡಿಸುವಂತಹ ಕೆಲಸ ಅಲ್ಲ, ನಿಮ್ಮನ್ನ ಎಚ್ಚರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಅವ್ರಿಗೆ ತೀರೋಗಿರೋದು ಕಾರಣಗಳು ಅವ್ರಿಗೆ ಹಾರ್ಟ್ ಫೇಲಿಯರ್ ಆಯ್ತು ಆಗಿತ್ತು, ಪಲ್ಮನರಿ ಇದು ಟಿ ಬಿ ಇನ್ಫೆಕ್ಷನ್ ಆಗಿತ್ತು ಅವ್ರಿಗೆ. ಬೇರೆ ಬೇರೆ ಹಲವಾರು, ಇಲ್ಲಿ ಬೇಕಾದ್ರೆ ಓದ್ಬಿಡ್ತೀನಿ. ಅವ್ರಿಗೆ ತೀರೋಗಿರೋದು ಅವ್ರಿಗೆ ಒಂದು ಹೈಪರ್ ಟೆನ್ಷನ್ ಇತ್ತು, ಆಮೇಲೆ ಲಂಗ್ ಡಿಸೀಸ್ ಇತ್ತು, ಬ್ರಾಂಕಿಯಲ್ ಆಸ್ತಮಾ ಇತ್ತು, ಮತ್ತೆ ಪಲ್ಮನರಿ ಟ್ಯೂಬರ್ ಟಿ ಬಿ ಇತ್ತು, ಆಮೇಲೆ ಹಾರ್ಟ್ ಫೇಲಿಯರ್ ಆಯ್ತು ಅವ್ರಿಗೆ. ಹಾರ್ಟ್ ಫೇಲಿಯರ್, ಕಾರ್ಡಿಯಕ್ ಅರಿಥ್ಮಿಯಾ ಎಲ್ಲ ಇತ್ತು. ಸೊ ಕಾರ್ಡಿಯೋಜೆನಿಕ್ ಶಾಕ್ ಆಗಿತ್ತು. ಸೊ ಆಲ್ಸೋ ಈ ಕೋವಿಡ್ ನೈನ್ಟೀನ್ ಕೂಡ ಪಾಸಿಟಿವ್ ನಿಮೋನಿಯಾ ಇತ್ತು ಅವ್ರಿಗೆ. ಅದು ಅದು ಕೂಡ ಬಂದಿದೆ.
ಮಲ್ಲಿಗೆ ಹಾಸ್ಪಿಟಲ್
ಮಲ್ಲಿಗೆ ಆಸ್ಪತ್ರೆ ತೀರೋದ್ರು ಅವರು. ನೇಟಿವ್ ಚಾಮರಾಜಪೇಟೆ, ಚಾಮರಾಜಪೇಟೆ, ಬೆಂಗಳೂರು.
ನೇಮ್ ಹೇಳ್ಬಾರ್ದು.
ನೇಮ್ ಹೇಳಕ್ಕಾಗಲ್ಲ ನಾವು. ಚಾಮರಾಜಪೇಟೆ, ಬೆಂಗಳೂರು. ಹ್ಮ್ ಸೊ ಇದು ನಮ್ಮಲ್ಲಿ ಒಬ್ಬರು ಒಬ್ಬರಾಗಿದೆ ಐದು ದಿವಸದ ಹಿಂದೆ. ಬಟ್ ಬಹಳಷ್ಟು ಕೋಮಾರ್ಬಿಡಿಟೀಸ್ ಅವರ ಅವರಲ್ಲಿ ಇತ್ತು. ಅವ್ರಿಗೆ ತೀರೋಗಿ.